ಅಮರನ್, ಸಾಯಿ ಪಲ್ಲವಿ ಮತ್ತೆ ಶಿವ ಕಾರ್ತಿಕೇಯನ್ ನಟಿಸಿರುವ one more army movie. Movie starting ನಲ್ಲಿ ಇಂದು ಅವರನ್ನ ತೋರಿಸ್ತಾರೆ. ಇವ್ರ ಗಂಡ ಆರ್ಮಿನಲ್ಲಿದ್ದಾರೆ, ಅವ್ರ ಹೆಸರು ಮುಕುಂದ್ ಅಂತ ಇಂದು ಅವ್ರು ಹೇಳ್ತಿದ್ದಾರೆ. ಮುಕುಂದ್ ಆರ್ಮಿನಲ್ಲಿರ್ತಾರೆ, ನನ್ನ ಮನೆಯಲ್ಲಿರ್ತೀನಿ, ನಮ್ಮಿಬ್ರದ್ದು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಂತ. ಮುಕುಂದ್ ರಾಷ್ಟ್ರೀಯ ರೈಫಲ್ಸ್ ರೆಜಿಮೆಂಟ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವರ ಗ್ರೂಪ್ ನ ಚೀತಾ ಗ್ರೂಪ್ ಅಂತ ಕರೀತಾರೆ. ಮುಕುಂದ್ ಆರ್ಮಿನಲ್ಲಿ ಎಕ್ಸರ್ಸೈಸ್ ಮಾಡ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಒಂದು ಟೆರರಿಸ್ಟ್ ಅಟ್ಯಾಕ್ ಆಗುತ್ತೆ. ಎಲ್ಲ ಟೀಮ್ ಅನ್ನ ಇನ್ಸ್ಪೈರ್ ಮಾಡ್ತಾ ಟೆರರಿಸ್ಟ್ ಗಳ ಮೇಲೆ ಕೌಂಟರ್ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಮುಕುಂದ್. ನಂತರ ಇವರ ಸಹಚರರಿಗೆಲ್ಲ ಗೊತ್ತಾಗುತ್ತೆ ಮುಕುಂದ್ ಅವರು ಪ್ರಾಕ್ಟೀಸ್ ಡ್ರಿಲ್ ಮಾಡಿದ್ರು ತನ್ನ ಟೀಮು ಎಷ್ಟು ಅಲರ್ಟ್ ಆಗಿದೆ ಅಂತ ನೋಡ್ಲಿಕ್ಕೋಸ್ಕರ ಅಂತ. ಸೊ ಬೇಸಿಕಲಿ ಇದು ರಿಯಲ್ ಟೆರರಿಸ್ಟ್ ಅಟ್ಯಾಕ್ ಅಲ್ಲ, ಜಸ್ಟ್ ಪ್ರಾಕ್ಟೀಸ್ ಡ್ರಿಲ್ ಅಷ್ಟೇ. ಅಂಡ್ ಟೀಮ್ ನಲ್ಲಿ ಎಲ್ಲೆಲ್ಲಿ ಶಾರ್ಟ್ ಕಮಿಂಗ್ಸ್ ಇದೆ ಅದನ್ನೆಲ್ಲ ಹೇಳ್ತಾರೆ. ಈ ಏರಿಯಾದಲ್ಲಿ ನೀವು ಇಂಪ್ರೂವ್ ಆಗಬೇಕು ಅಂತಲೂ ಹೇಳ್ತಾರೆ. ನಂತರ ಈ ಮುಕುಂದ್ಗೆ ಅವರ ಸೀನಿಯರ್ ಆಫೀಸರ್ ಕಾಲ್ ಮಾಡ್ತಾರೆ. ಪಾರ್ಲಿಮೆಂಟ್ ಅಟ್ಯಾಕ್ ಮಾಡಿದ್ನಲ್ಲ ಅಫ್ಜಲ್ ಗುರು, ಅವನಿಗೆ ಗಲ್ಲು ಶಿಕ್ಷೆಯನ್ನ ಎಕ್ಸಿಕ್ಯೂಟ್ ಮಾಡಲಾಗಿದೆ ಇವತ್ತು ಅಂತ. ಅಂಡ್ ಸೀನಿಯರ್ ಆಫೀಸರ್ ಹೇಳ್ತಾರೆ, ಜೆ ಎಂ ನ ಮತ್ತೊಬ್ಬ ಟೆರರಿಸ್ಟ್ ಅಲ್ತಾಫ್ ಬಾಬಾ, ನೀನ್ ತುಂಬಾ ದಿನದಿಂದ ಹುಡುಕ್ತಿದ್ಯಲ್ಲ ಅವನನ್ನ, ಆತ ಬರಬಹುದು ಈತನ ಶವ ಸಂಸ್ಕಾರಕ್ಕೆ, ಸೊ ಒಂದು ಕಣ್ಣಿಟ್ಟಿರು ಅಂತ. ಸೊ ಅಲ್ತಾಫ್ ಬಾಬಾ ಬರ್ತಾನೆ ಅಂತ ಇಡೀ ಆರ್ಮಿನವರಲ್ಲ ತಮ್ಮ ಗೂಢಚರ ಕ್ರಿಯೆಯನ್ನ ಶುರು ಹಚ್ಕೊಂಡವ್ರೆ. ಇವ್ರ ಕಣ್ಗೆ ಆತ ಕಾಣಿಸ್ಕೊಂಡ್ಬಿಡ್ತಾನೆ. ಸೊ ಅಲ್ತಾಫ್ ಇರುವ ಕಾರ್ ಮೇಲೆ ಇಂಡಿಯನ್ ಆರ್ಮಿ ಅಟ್ಯಾಕ್ ಮಾಡುತ್ತೆ. ಅಷ್ಟರಲ್ಲಿ ಅಲ್ಲಿನ ಲೋಕಲ್ ಜನಗಳು ಆರ್ಮಿನವ್ರ ಮೇಲೆ ಕಲ್ಲು ಹೊಡಿಯೋಕ್ ಶುರು ಮಾಡ್ತಾರೆ. ಅಲ್ತಾಫ್ ಇವ್ರ ಮಧ್ಯೆ ಎಸ್ಕೇಪ್ ಆಗ್ಬಿಡ್ತಾನೆ. ಶೂಟ್ ಮಾಡಿ ಎಷ್ಟೊಂದ್ ಜನನ ಸಾಯಿಸೋದು ಬೇಡ ಅಂತ ಇಂಡಿಯನ್ ಆರ್ಮಿ ವಾಪಸ್ ಹೋಗ್ತಾರೆ. ಅಲ್ತಾಫ್ ಬಾಬಾ ಇವತ್ತು ಎಸ್ಕೇಪ್ ಆಗ್ಬಿಡ್ತಾನೆ. ಬಟ್ ಮುಕುಂದ್ ಈತನ ಕ್ಯಾಪ್ಚರ್ ಮಾಡೇ ಮಾಡ್ತೀನಿ ಅಂತ ಡಿಸೈಡ್ ಮಾಡೋರೆ. ಇದನ್ನೆಲ್ಲ ಇವ್ರ ಹೆಂಡತಿ ಏರೋಪ್ಲೇನ್ ಅಲ್ಲಿ ಕುತ್ಕೊಂಡು ಥಿಂಕ್ ಮಾಡ್ತಿದ್ದಾರೆ. ನೆಕ್ಸ್ಟ್ ನಮ್ಗೆ ಇವರಿಬ್ರು ಮೀಟ್ ಆಗಿದ್ದಂಗೆ ಅಂತ ಫ್ಲಾಶ್ ಬ್ಯಾಕ್ ಕರ್ಕೊಂಡು ಹೋಗಿ ಹೇಳ್ತಾರೆ. ಇಂದು ಮತ್ತೆ ಮುಕುಂದ್ ಇಬ್ರು ಕಾಲೇಜ್ ನಲ್ಲಿ ಮೀಟ್ ಆಗಿದ್ರು. ಮೊದ್ಮೊದ್ಲು ಇಬ್ರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಇವ್ರ ಕಂಡ್ರೆ ಅವ್ರಿಗೆ ಆಗ್ತಿರ್ಲಿಲ್ಲ. ಬಟ್ ಸ್ವಲ್ಪ ದಿನ ಆದ್ಮೇಲೆ ಇಬ್ರಿಗೂ ಲವ್ ಶುರುವಾಗೋಯ್ತು. ಮುಕುಂದ್ಗೆ ನಾನು ಆರ್ಮಿಗೆ ಸೇರಬೇಕು ಅಂತ ಆಸೆ, ಕಾಲೇಜ್ ಲೈಫ್ ನಲ್ಲೇ ಫ್ಯೂಚರ್ ಬಗ್ಗೆ ಎಲ್ಲ ಥಿಂಕ್ ಮಾಡಿದ್ದಾರೆ ಅಂತ ಫುಲ್ ಇಂಪ್ರೆಸ್ ಆಗ್ಬಿಡ್ತಾರೆ ಇಂದು. ಅಂಡ್ ಪ್ರಪೋಸ್ ಸಹ ಮಾಡ್ಬಿಡ್ತಾರೆ. ಇಬ್ರು ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಇನ್ನು ಮುಕುಂದ್ ಅವ್ರ ಅಮ್ಮನ್ಗೆ ಮುಕುಂದನ್ನ ಆರ್ಮಿ ಕಳ್ಸೋಕ್ ಇಷ್ಟ ಇಲ್ಲ. ಸೊ ದೇವ್ರ ಹತ್ರ ಯಾವಾಗ್ಲೂ ಕೇಳ್ಕೊಂತಿರ್ತಾರೆ, ಎಕ್ಸಾಮ್ ನಲ್ಲಿ ಆರ್ಮಿ ಎಕ್ಸಾಮ್ ನಲ್ಲಿ ಫೇಲ್ ಮಾಡಿಸಿ ಫೇಲ್ ಮಾಡಿಸಿ ಅಂತ. ಇದು ಇಂದು ಗೊತ್ತಾಗುತ್ತೆ. ಸೊ ಅವಳು ಉಲ್ಟಾ ಪ್ರೇ ಮಾಡಕ್ ಶುರು ಮಾಡ್ತಾಳೆ, ಎಕ್ಸಾಮ್ ನಲ್ಲಿ ಪಾಸ್ ಮಾಡಿಸಿ ಪಾಸ್ ಮಾಡಿಸಿ ಅಂತ. ಎನಿ how Mukund ಆರ್ಮಿಗೆ ಸೆಲೆಕ್ಟ್ ಆಗೇ ಬಿಡ್ತಾರೆ. ಆರ್ಮಿಗೆ ಸೇರ್ಕೊಳ್ಳೋದು ಅಂತ ಡಿಸೈಡ್ ಆಗುತ್ತೆ. ಅಲ್ಲಿಂದ ಇವರಿಬ್ರದ್ದು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಶುರುವಾಯ್ತು. ಬಟ್ ಇಂದು ಕಂಡ್ರೆ ಮುಕುಂದ್ ಅವ್ರ ಅಮ್ಮನ್ಗೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇಂದು ಕ್ರಿಶ್ಚಿಯನ್, ಇಂದುಗೆ ಏನೇನೋ ಟಾಂಟ್ ಕೊಡ್ತಿರ್ತಾರೆ ಇವರಮ್ಮ ಮುಕುಂದ್ ಅವರಮ್ಮ. ಮುಕುಂದ್ ಜಾತಕದಲ್ಲಿ ಎರಡು ಮದ್ವೆ ಯೋಗ ಇದೆ, ಬಿಟ್ಬಿಡೋನ್ನ ಅಂತೆಲ್ಲ ಹೇಳಿರ್ತಾರೆ. ಬಟ್ ಇವಮ್ಮ ಬಿಡೋದಿಲ್ಲ. ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ನಿನಗೆ ಸಮಾಧಾನ ಆಗಲ್ಲ ಅಂತಲೂ ಡಿಮೋಟಿವೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. But Indu okay with long distance relationship ಅಂತ ಹೇಳ್ಬಿಡ್ತಾರೆ. ಸರಿ, ಇವ್ರದ್ದು ಆರ್ಮಿದು ಟ್ರೈನಿಂಗ್ ಶುರುವಾಗುತ್ತೆ. ಆರ್ಮಿನಲ್ಲಿ ರಿಗರಸ್ ಟ್ರೈನಿಂಗ್ ನಡೀತಾ ಇರುತ್ತೆ. ಇವ್ರು ಒಳ್ಳೆ ಟೀಮ್ ಪ್ಲೇಯರು, ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೋಗ್ತಿರ್ತಾರೆ. ಸ್ವಲ್ಪ ದಿನ ಟ್ರೈನಿಂಗ್ ನ ನಂತರ ಇಂದು ಮುಕುಂದ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ ಆರ್ಮಿ ಕ್ಯಾಂಪ್ ನಲ್ಲಿ. ಅಲ್ಲಿ ಮುಕುಂದ್ ಹೇಳ್ತಾರೆ, ನಿಮ್ ಮನೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡು, ನಮ್ಮಿಬ್ರು ಮದ್ವೆಗೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋ ಟ್ರೈನಿಂಗ್ ಮುಗಿಯೋ ಅಷ್ಟರಲ್ಲಿ ಅಂತ. ಬಟ್ ಇಂದುಗೆ ಗೊತ್ತು ಅವ್ರ ಮನೆಯಲ್ಲಿ ಒಪ್ಪೋದ್ ಕಷ್ಟ ಅಂತ. ಯಾಕಂದ್ರೆ ಅವ್ರ ಮನೇಲಿ ಡಿಫ್ರೆಂಟ್ ಕಾಸ್ಟ್ ಅಂತ ಪ್ರಾಬ್ಲಮ್ ಇಲ್ಲ, ಬಟ್ ಮುಕುಂದ್ ಆರ್ಮಿಗೆ ಹೋಗ್ತಾರೆ ಅಂತ ಪ್ರಾಬ್ಲಮ್. ಅಂಡ್ ಅವರಪ್ಪ ಎಳೆ ಬಿಡ್ತಾರೆ, ಬ್ರೇಕಪ್ ಮಾಡ್ಕೋ ಮುಕುಂದ್ ಜೊತೆ ಅಂತ. ಬಟ್ ಇಂದು ಬ್ರೇಕಪ್ ಮಾಡ್ಕೊಳ್ಳೋದಿಲ್ಲ. ಅಂಡ್ ಮನೇಲಿ ಹಿಂಗೆ ಹೇಳಿದ್ರು ಅಂತ ಮುಕುಂದ್ಗೆ ಕೂಡ ಹೇಳೋದಿಲ್ಲ, ಯಾಕಂದ್ರೆ ಟೆನ್ಷನ್ ಆಗ್ಬೋದು ಟ್ರೈನಿಂಗ್ ನಲ್ಲಿ ಅಂತ. ಈಗ ಮುಕುಂದ್ ಟ್ರೈನಿಂಗ್ ಮುಗೀತು, ಲೆಫ್ಟಿನೆಂಟ್ ಆಗೋದ್ರು. ಡ್ಯೂಟಿಗೆ ಜಾಯ್ನ್ ಆಗೋಕ್ ಮುಂಚೆ ಇಂದು ಜೊತೆ ರಿಂಗ್ ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಡ್ರು. ಇಂದು ಫುಲ್ ಖುಷು, ಅವ್ರ ಮನೇಲಿ ಹಿಂಗ್ ಪ್ರಾಬ್ಲಮ್ ಇದೆ ಅಂತ ಹೇಳೋದೇ ಇಲ್ಲ. ಜೊತೆಗೆ ಒಂದು ಕಂಡೀಷನ್ ಬೇರೆ ಹಾಕಿ ಕಳಿಸ್ತಾರೆ, ನನ್ನ ಫೋಟೋನ ಯಾವಾಗ್ಲೂ ನಿಮ್ ಪರ್ಸಲ್ ಇಟ್ಕೊಂಡಿರಿ, ಹಳೆ ಮೂವೀಸ್ ತರ ಅಂತ. ಈ ಕಡೆ ಇಂದುದು ಕೂಡ ಕಾಲೇಜ್ ಮುಗ್ದಿದೆ. ಕಾಲೇಜ್ ಮುಗಿದ್ಮೇಲೆ ಈಕೆ ಕೇರಳಕ್ಕೆ ಹೋಗೋದಿಲ್ಲ, ಚೆನ್ನೈನಲ್ಲೇ ಇದ್ದು ಕೆಲಸ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಮುಕುಂದ್ ಹೇಳ್ತಾರೆ ನಮ್ಮನೆಯಲ್ಲಿ ಇರುವಂತ. ಬಟ್ ಮುಕುಂದ್ ಅವ್ರ ಅಮ್ಮ ಇದಕ್ಕೆ ಒಪ್ಪೋದಿಲ್ಲ. ಸೊ ಪಿ ಜಿಗೆ ಸೇರ್ಕೊಳ್ತಾರೆ ಇಂದು. ಅಂಡ್ ಮುಕುಂದ್ ಎಲ್ಲರನ್ನ ಬಿಟ್ಟು ಆರ್ಮಿ ಡ್ಯೂಟಿಗೆ ಜಾಯ್ನ್ ಆಗ್ತಾರೆ. ಸರಿ, ಮುಕುಂದ್ನ ಒಂದು ಸೆನ್ಸಿಟಿವ್ ಝೋನ್ಗೆ ಹಾಕ್ತಾರೆ. ಅಲ್ಲಿ ನುಸುಳುಕೋರೆಲ್ಲ ಇರ್ತಾರೆ. ಒಂದ್ ರಾತ್ರಿ ನುಸುಳುಕೋರರು ಬಂದು ಮುಕುಂದ್ ಅವರ ಟೀಮ್ ಮೇಟ್ಸ್ ನ ಬಾರ್ಡರ್ ಇಂದ ಆ ಕಡೆಗೆ ಎತ್ತಾಕೊಂಡು ಹೋಗ್ಬಿಡ್ತಾರೆ. ರಾತ್ರಿ ಸಿಕ್ಕಾಪಟ್ಟೆ ಕತ್ಲೆ ಇರೋದ್ರಿಂದ ಅವರು ಬಂದು ಎತ್ತಾಕೊಂಡು ಹೋಗಿರೋದು ಗೊತ್ತೇ ಆಗೋದಿಲ್ಲ ಯಾರಿಗೂ. ಮುಕುಂದ್ ಫುಲ್ ರಿಗ್ರೆಟ್ ಮಾಡ್ತಿರ್ತಾರೆ. ಫಸ್ಟ್ ಕ್ಯಾಂಪ್ ನಲ್ಲಿ ಇವರು ಹದಿನೆಂಟು ತಿಂಗಳು ಸಮಯ ಸ್ಪೆಂಡ್ ಮಾಡ್ತಾರೆ. ಅಲ್ಲೇ ಇವ್ರಿಗೆ ಎಲ್ಲ ಇಂಟ್ರೆಸ್ಟ್, I mean ಆರ್ಮಿನ ಎಲ್ಲ ಇನ್ಸ್ ಅಂಡ್ ಔಟ್ಸ್ ಗೊತ್ತಾಗ್ಬಿಡುತ್ತೆ. ಇವ್ರದ್ದು ನೆಕ್ಸ್ಟ್ ಜಾಬ್ ಜೂನಿಯರ್ಸ್ಗೆ ಟ್ರೈನ್ ಮಾಡೋದು. ಈ ಕಡೆ ಇಂದು ಫಾದರು ಮುಕುಂದ್ ಫಾದರ್ ನ ಭೇಟಿ ಮಾಡ್ಬಿಟ್ಟು ಈ ಮದ್ವೆನ ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ತಿದ್ದಾರೆ. ಕಾಲೇಜ್ ಮುಗಿಸಿದ್ರು ಮನೆಗ್ ಬಂದಿಲ್ಲ ಅವಳು. ಈ ಮದ್ವೆನೇ ಅವಳ ತಲೆಲಿದೆ, ಆದಷ್ಟು ಬೇಗ ಈ ಮದ್ವೆ ಆಗ್ದಲೇ ಇರಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಾರೆ ಇಂದು ಅವರಪ್ಪ. ಅಂಡ್ ಇಂದುನ ಬಲವಂತವಾಗಿ ವಾಪಸ್ ಕೇರಳಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಚೆನ್ನಾಗಿ ಬೈತಾರೆ. ಇದನ್ನೆಲ್ಲ ಕೇಳಿಸ್ಕೊಳಕ್ ಆಗ್ದಲೆ ಇಂದು ಫೈನಲಿ ಮುಕುಂದ್ಗೆ ಕಾಲ್ ಮಾಡಿ ತಮ್ಮ ಮನೇಲಿ ಏನೇನ್ ನಡೀತಿದೆ ಅಂತ ಹೇಳ್ತಾರೆ. ಮುಕುಂದ್ ಈಕೆನ ಸಮಾಧಾನ ಮಾಡೋದ್ ಬಿಟ್ಟು ವಾಪಸ್ ಇವಳಿಗೆ ಬೈಯೋಕ್ ಶುರು ಮಾಡ್ತಾರೆ. ನಿಮ್ ಫ್ಯಾಮಿಲಿನಲ್ಲಿ ಆರ್ಮಿ ಬಗ್ಗೆ ರೆಸ್ಪೆಕ್ಟ್ ಇಲ್ಲ, ಇಂಥವ್ರ ಜೊತೆ ಹೆಂಗ್ ಜೀವನ ಮಾಡೋದು ಹಂಗೆ ಹಿಂಗೆ ಅಂತ ಡೈರೆಕ್ಟ್ ಬ್ರೇಕಪ್ ಮಾಡ್ಕೊಂಡ್ಬಿಡ್ತಾರೆ. ನಾವು ಲವ್ ಮಾಡೋದು ಬೇಡ, ಮದ್ವೆ ಆಗೋದು ಬೇಡ ಅಂತ. ಬಟ್ ಇಂದು ಇಷ್ಟಕ್ಕೆ ಸುಮ್ನಾಗೋದಿಲ್ಲ, ಸೈಲೆಂಟ್ ಆಗಿ ಇದೇ ರಿಲೇಶನ್ಶಿಪ್ ನ ಮುಂದುವರಿಸ್ತಿರ್ತಾರೆ. ಈ ಕಡೆ ಇಂದು ಮನೆಯವರು ಬೇರೆ ಮದ್ವೆ ಮಾಡೋಕ್ ರೆಡಿ ಆಗ್ತಾವ್ರೆ. ಆಗ ಇಂದು ಹೇಳ್ಬಿಡ್ತಾರೆ, ನೋ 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 ಅದೆಲ್ಲ ಆಗೋದಿಲ್ಲ, ತಿಳ್ಕೊಂಬಿಡಿ ಮುಕುಂದ್ ನನ್ ಗಂಡ, ನಾವಿಬ್ರು ಗಂಡ ಹೆಂಡತಿ, ಇನ್ಯಾರನ್ನು ನಾನು ಮದ್ವೆ ಆಗೋದಿಲ್ಲ ಅಂತ. ಈ ಒನ್ ಸೈಡೆಡ್ ಮದ್ವೆಯನ್ನ ಹೀಗೆ ಹಲವಾರು ತಿಂಗಳ ಕಾಲ ಮುಂದುವರಿಸ್ತಾರೆ ಇವರು. ಹನ್ನೊಂದು ತಿಂಗಳು ಕಳೀತವೆ. ಮುಕುಂದ್ ಮತ್ತೆ ವಾಪಸ್ ಬರ್ತಾರೆ ಇಂದು ಮನೆಗೆ ಹೋಗಿ ಇಂದುನ ಮದ್ವೆ ಆಗ್ತೀನಿ ಅಂತ ಕೇಳೋಕೆ. ಬೇಸಿಕಲಿ ತನ್ನ ತಪ್ಪಿನ ಅರಿವಾಗಿದೆ. ರಜಾ ಸಿಕ್ಕಿದ ತಕ್ಷಣ ಡೈರೆಕ್ಟ್ ಇಂದು ಮನೆಗೆ ಬಂದವ್ರೆ. ಇಂದು ಕೂಡ ಇವರನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಅವ್ರ ಮನೆಯವರನ್ನು ಕನ್ವಿನ್ಸ್ ಮಾಡ್ತಾರೆ. ಇಬ್ರದು ಮದ್ವೆ ಆಗತ್ತೆ ಅಫಿಷಿಯಲಿ. ಈಗ ಮುಕುಂದ್ ಕ್ಯಾಪ್ಟನ್ ಆಗಿದ್ದಾರೆ ಆರ್ಮಿನಲ್ಲಿ. ಇವರಿಬ್ರಿಗೆ ಒಂದು ಮಗು ಕೂಡ ಆಗತ್ತೆ. ಮಗಳಾಗಿರ್ತಾಳೆ. ಮಗಳು ಸ್ಲೋಲಿ ಬೆಳಿತಾ ಬೆಳಿತಾ ದೊಡ್ಡವಳಾಗ್ತಿದ್ದಾಳೆ. ಪ್ರಮೋಷನ್ ಸಿಕ್ಕಿದ ಮೇಲೆ ಮುಕುಂದ್ಗೆ ರಜಾನೇ ಸಿಕ್ತಿಲ್ಲ. ಮಗಳು ಅಪ್ಪನ್ ಭೇಟಿ ಆಗ್ಬೇಕು ಭೇಟಿ ಆಗ್ಬೇಕು ಅಂತಿರ್ತಾಳೆ. ರಜಾ ಸಿಗ್ದಲೆ ಆತನಿಗೆ ಮಗಳನ್ನು ಕೂಡ ಭೇಟಿ ಆಗ್ಲಿಕ್ಕೆ ಕಷ್ಟ ಆಗ್ತಿದೆ. ಮುಕುಂದ್ಗೆ ಮತ್ತೆ ಪ್ರಮೋಷನ್ ಆಗುತ್ತೆ. ಅವ್ರೀಗ ಮೇಜರ್ ಆಗಿದ್ದಾರೆ. ಕಾಶ್ಮೀರದಲ್ಲಿ ಇವರ ಪೋಸ್ಟಿಂಗ್ ಆಗಿರುತ್ತೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಅಲ್ತಾಫ್ ಬಾಬಾನ ಹುಡ್ಕಾಡ್ತಿದ್ರಲ್ಲ, ಇದೇ ಟೀಮ್. ಮೇಜರ್ ಆಗಿ ಪ್ರಮೋಷನ್ ಸಿಕ್ಕಿದ ತಕ್ಷಣ ಇವರ ಸೀನಿಯರ್ಸ್ ಹೇಳಿರ್ತಾರೆ, ಅಲ್ತಾಫ್ ಬಾಬಾ ಜನಗಳನ್ನೆಲ್ಲ ಆರ್ಮಿ ವಿರುದ್ಧ ಎತ್ತು ಕಟ್ತಿದ್ದಾನೆ, ತರ್ಲೆ ಪ್ಲಾನ್ ಗಳನ್ನ ಮಾಡ್ತಾನೆ ಅಂತ. ಇವರ ಟೀಮ್ ನಲ್ಲಿ ಹಲವಾರು ಲೋಕಲೈಟ್ಸ್ ಇರ್ತಾರೆ. ಅವರಿಗೆ ಕಾಶ್ಮೀರದ ಎಲ್ಲ ಭಾಷೆಗಳು ಬರ್ತಿರ್ತವೆ. ಅವ್ರ ಜೊತೆ ಸೇರ್ಕೊಂಡು ಕಾಶ್ಮೀರದ ಒಳ ಹೊರಗುಗಳನ್ನ ಇವರು ಸ್ವಲ್ಪ ದಿನ ನೋಡ್ತಾರೆ. ಅಲ್ತಾಫ್ ಅಪ್ಪನ ಮನೆಗೂ ಹೋಗ್ತಾರೆ. ನಿನ್ ಮಗನಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ ಅವರು ಆರ್ಮಿ ವಿರುದ್ಧ ಹೋಗೋದು ಬೇಡ ಅಂತ. ಅವ್ರ ಅಪ್ಪ ಹೇಳ್ತಾರೆ, ನೋ ನೋ ನೋ, ಆತ ಫ್ರೀಡಮ್ ಫೈಟರು, ಭಾರತದಿಂದ ಕಾಶ್ಮೀರವನ್ನು ಸ್ವತಂತ್ರಗೊಳಿಸ್ಲಿಕ್ಕೆ ಹೋರಾಟ ಮಾಡಿದಾನೆ ಅಂತ. ಸೊ ಬೇಸಿಕಲಿ ಅವ್ರ ಅಪ್ಪ ಕೂಡ ಮಗನಿಗೆ ಸಪೋರ್ಟ್. ಈಗ ಮುಕುಂದ್ ಅಲ್ಲೇ ಕೆಲವೊಂದು ಲೋಕಲೈಟ್ಸ್ ಗಳನ್ನ ಇನ್ಫಾರ್ಮರ್ ಆಗಿ ರಿಕ್ರೂಟ್ ಮಾಡ್ಕೊಳ್ತಾರೆ. ಆ ಇನ್ಫಾರ್ಮೆಂಟ್ ಗಳಿಗೆ ಟೆರರಿಸ್ಟ್ ಗಳನ್ನ ಕಂಡ್ರೆ ಇಷ್ಟ ಇರೋದಿಲ್ಲ. ಸೊ ಅವರಿಂದ ಇನ್ಫಾರ್ಮೇಶನ್ ತಗೊಳ್ತಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಫ್ತಾಬ್ ಬಾಬಾನ ತೋರಿಸ್ತಾರೆ. ಚಿಕ್ಕ ಮಕ್ಕಳನ್ನೆಲ್ಲ ಆರ್ಮಿ ವಿರುದ್ಧ ಎತ್ ಕಟ್ಟಿರ್ತಾನ ಆತ. ನಂತರ ಅಲ್ತಾಬ್ಗೆ ಒಂದು ಐಡಿಯಾ ಕೊಡ್ತಾರೆ ಅವರ ಸಹಚರರು, ಒಂದಷ್ಟು ಜನರನ್ನ ಸೂಸೈಡ್ ಬಾಂಬರ್ಸ್ ಆಗಿ ರೆಡಿ ಮಾಡೋಣ, ಎಷ್ಟೊಂದ್ ಜನ ರೆಡಿ ಇದಾರೆ ಆಗ್ಲಿಕ್ಕೆ ಅಂತ. ಸೊ ಅಲ್ತಾಬ್ ಎಲ್ಲರನ್ನ ಇಂಟರ್ವ್ಯೂ ಮಾಡೋಣ, ಸೆಲೆಕ್ಟ್ ಮಾಡೋಣ ಅಂತ ಒಂದು ಮನೆಯಲ್ಲಿ ಇಂಟರ್ವ್ಯೂನ ಅರೇಂಜ್ ಮಾಡಿರ್ತಾನೆ. ಮುಕುಂದ್ಗೆ ಈ ವಿಚಾರ ಇನ್ಫಾರ್ಮೆಂಟ್ ಗಳಿಂದ ಗೊತ್ತಾಗ್ಬಿಡುತ್ತೆ. ಸೊ ಆ ಮನೆ ಮೇಲೆ ಅಟ್ಯಾಕ್ ಮಾಡಿ ಅಲ್ತಾಬ್ನ ಅರೆಸ್ಟ್ ಮಾಡೋಣ, ಟಾರ್ಗೆಟ್ ಮಾಡೋಣ ಅಂತ ಸಿದ್ಧರಾಗ್ತಾರೆ ಮುಕುಂದ್. ಆರ್ಮಿ ಫುಲ್ಲು ಆ ಮನೆಯನ್ನ ಸುತ್ತುವರಿಯುತ್ತೆ. ಆದ್ರೆ ಅಲ್ತಾಬ್ ತಂತರನೇ ಕಾಣೋ ಮತ್ತೊಬ್ಬನನ್ನ ಇಂಟರ್ವ್ಯೂ ಮಾಡ್ಲಿಕ್ಕೆ ಕಳಿಸಿದಾನೆ. ಆತ ಖುದ್ದಾಗಿ ಬಂದಿಲ್ಲ. ಒಳಗಡೆ ಅಲ್ತಾಬ್ ಬರೋವರೆಗೂ ನಾವು ಅಟ್ಯಾಕ್ ಮಾಡೋದು ಬೇಡ ಅಂತ ಮುಕುಂದ್ ಡಿಸೈಡ್ ಮಾಡ್ತಾರೆ. ಒಳಗಡೆ ಏನೇನ್ ಕಾನ್ವರ್ಸೇಷನ್ ಇದೆ ಅದನ್ನೆಲ್ಲ ಕೇಳಿಸ್ಕೊಳ್ತಿರ್ತಾರೆ. ಫೈನಲಿ ಅಲ್ತಾಬ್ ಎಂಟ್ರಿ ಆಗ್ತಾನೆ ಮನೆ ಒಳಗೆ. ಬೈ the way, Mukund ಸೈನಿಕರನ್ನ ಮಾರು ವೇಷದಲ್ಲಿ ಕಳಿಸಿದ್ದಾರೆ ಮನೆ ಒಳಗಡೆ, ಮೈಕ್ ಗಳನ್ನೆಲ್ಲ ಇಟ್ಟು. ಈಗ ಅಲ್ತಾಬ್ ಎಲ್ಲರನ್ನ ಇಂಟರ್ವ್ಯೂ ಮಾಡುವಾಗ ಸೈನಿಕರು ಬಾಯ್ ತಪ್ಪಿ ನಾನು ಕೂಡ ಮಿಲಿಟೆಂಟ್ ಅಂತ ಹೇಳ್ಬಿಡ್ತಾರೆ. ಅಲ್ತಾಬ್ಗೆ ಡೌಟ್ ಬರುತ್ತೆ, ನಮ್ಮವ್ರು ಯಾರು ಮಿಲಿಟೆಂಟ್ಗಳು ಅಂತ ಕರೆಸ್ಕೊಳ್ಳಲ್ಲ, ಆರ್ಮಿ ಅವರೇ ನಮ್ಮನ್ನೆಲ್ಲ ಮಿಲಿಟೆಂಟ್ಗಳು ಅಂತ ಕರೆಯೋದು ಅಂತ. ಸೊ ಡೌಟ್ ಬಂದು ಅವರನ್ನೆಲ್ಲ ಚೆಕ್ ಮಾಡಿದಾಗ ಅವ್ರ ಹತ್ರ ಮೈಕ್ ಇರೋದು ಗೊತ್ತಾಗ್ಬಿಡತ್ತೆ. ಸೊ ಸೈನಿಕರನ್ನೆಲ್ಲ ಸಾಯಿಸೋಕೆ ಸಿದ್ಧನಾಗ್ತಾನೆ ಅಲ್ತಾಬ್. ಈ ವಿಚಾರ ಮುಕುಂದ್ಗೆ ಗೊತ್ತಾಗುತ್ತೆ. ತಕ್ಷಣ ಬಿಲ್ಡಿಂಗ್ ಒಳಗಡೆ ಎಂಟರ್ ಆಗ್ತಾರೆ, ಎಲ್ಲ ಸೋಲ್ಜರ್ಸ್ ಗಳನ್ನ ರೆಸ್ಕ್ಯೂ ಮಾಡ್ತಾರೆ. ಅಲ್ತಾಬ್ ಇಲ್ಲಿಂದಾನು ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಬಟ್ ಮುಕುಂದ್ ಫುಲ್ ರೆಡಿ ಆಗ್ಬಿಟ್ಟಿದ್ದಾರೆ. ಆತನ ಅಟ್ಟಾಡ್ಸ್ಕೊಂಡು ಹೋಗ್ತಾರೆ. ಆಗ ಸಿವಿಲಿಯನ್ಸ್ ಮತ್ತೆ ಕಲ್ ಹೊಡಿತಾರೆ ಇವ್ರಿಗೆ. ಬಟ್ ಈ ಸಲ ಮೊದ್ಲೇ ಎಲ್ಲ ಪ್ರಿಪೇರ್ ಆಗಿರೋದ್ರಿಂದ ಕಲ್ಲು ಹೊಡಿಯೋ ಜನಗಳನ್ನ ತಡಿತಾರೆ ಅಂಡ್ ಅಲ್ತಾಫ್ ನ ಎನ್ಕೌಂಟರ್ ಮಾಡಿ ಸಾಯಿಸ್ತಾರೆ. ಮಾಸ್ಟರ್ ಪ್ಲಾನ್ ಮಾಡಿ ಅಲ್ತಾಫ್ ನ ಹಿಡ್ದ ಹಾಕಿದ್ದಕ್ಕೆ ಗೌರ್ಮೆಂಟ್ ಇವರಿಗೆ ಮೆಡಲ್ ಅನ್ನ ಕೊಡತ್ತೆ. ಬಟ್ ಮುಕುಂದ್ ಹೇಳ್ತಾರೆ, ಇದು ಟೀಮ್ ನ ವಿಕ್ಟರಿ, ಸೊ ನನ್ನ ಟೀಮ್ ನವ್ರಿಗೂ ನೀವು ಮೆಡಲ್ ಕೊಡಬೇಕು, ನನ್ಗೊಬ್ಬನಿಗೆ ಅಲ್ಲ ಅಂತ. ಕ್ರೆಡಿಟ್ ಎಲ್ಲ ಇವರೇ ತಗೊಳ್ಬಹುದಿತ್ತು, ಬಟ್ ಇವರು ಟೀಮ್ ಪ್ಲೇಯರ್ ಆಗಿರೋದ್ರಿಂದ ಟೀಮ್ಗೂ ಕ್ರೆಡಿಟ್ ಕೊಡ್ತಾರೆ. ಈಗ ಅಲ್ತಾಬ್ನ ಡೆಡ್ ಬಾಡಿಯನ್ನ ಆತನ ವಿಲೇಜ್ ಗೆ ತಗೊಂಡೋದ್ರೆ ಅಲ್ಲಿ ಜನಗಳೆಲ್ಲ ಅಲ್ತಾಬ್ನ ಪ್ರೈಸ್ ಮಾಡ್ಸಿದ್ದಾರೆ, ಐಡಲ್ ಅಂತ ಆತನನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಿದ್ದಾರೆ. ಅಲ್ತಾಬ್ನ ನಂತರ ಈ ಟೆರರಿಸಂ ನ ಮುಂದುವರ್ಸೋದು ಆಸಿಫ್. ಅಲ್ತಾಬ್ನ ಸಾವಿಗೆ ಪ್ರತೀಕಾರ ತೀರಿಸ್ಕೊಳ್ತೀನಿ ಅಂತ ಆಸಿಫ್ ಡಿಕ್ಲೇರ್ ಮಾಡೋನೆ. ಈಗ ಮುಕುಂದ್ ಇನ್ಫಾರ್ಮೆಂಟ್ಸ್ ಗಳಿಗೆ ಅಲ್ತಾಫ್ ತಲೆಗೆ ಇಟ್ಟಿದ್ದ ನಗದು ಬಹುಮಾನವನ್ನ ಕೊಡ್ಲಿಕ್ಕೆ ಹೋಗ್ತಾರೆ. ಬಟ್ ಆ ಇನ್ಫಾರ್ಮೆಂಟ್ ಹೇಳ್ತಾರೆ, ನೋ ನೋ ನೋ, ನನಗೆ ದುಡ್ಡು ಬೇಡ, ನನ್ನ ಬ್ರದರ್ ಈ ಟೆರರ್ ನನ್ನ ಬ್ರದರ್ನ ಈ ಟೆರರಿಸ್ಟ್ ಗಳು ಸಾಯಿಸಿದ್ರು, ಅದಕ್ಕೋಸ್ಕರ ನಾನು ಪ್ರತೀಕಾರ ತಗೊಂಡೆ ಅಂತ. ನೆಕ್ಸ್ಟ್ ಮುಕುಂದ್ ತನ್ನ ಫ್ಯಾಮಿಲಿಗೆ ವಿಡಿಯೋ ಕಾಲ್ ಮಾಡ್ತಾರೆ. ಹೊಸ ಫ್ಲಾಟ್ ನೋಡೋಣ ಪೇರೆಂಟ್ಸ್ಗೆ ಅಂತ ಮಾತಾಡ್ಕೊಳ್ತಿದ್ದಾರೆ. ಆ ಕಡೆ ಆ ಇನ್ಫಾರ್ಮೆಂಟ್ ನ ವಿಚಾರ ಆಸಿಫ್ಗೆ ಗೊತ್ತಾಗ್ಬಿಡತ್ತೆ. ಸೊ ಇನ್ಫಾರ್ಮೆಂಟ್ ನ ಮನೆಗೆ ಹೋಗಿ ಇವನೇ ಆರ್ಮಿನವ್ರಿಗೆ ಬಾಯ್ ಬಿಟ್ಟಿರೋದು ಅಂತ ಹೇಳಿ ಆತನಿಗೆ ಟಾರ್ಚರ್ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಮುಕುಂದ್ನ ಹೆಸರನ್ನ ಬಾಯ್ ಬಿಡಿಸ್ತಾನೆ. ನಂತರ ಭೀಕರವಾಗಿ ಆತನನ್ನ ಸಾಯಿಸಲಾಗುತ್ತೆ. ಉಲ್ಟಾ ಮರದಲ್ಲಿ ನೇತು ಹಾಕಲಾಗುತ್ತೆ, ಎಲ್ಲಾ ಜನಗಳು ನೋಡ್ಲಿ ಹೆದರ್ಕೊಂಡ್ಲಿ ಅಂತ. ಈ ವಿಚಾರ ಮುಕುಂದ್ಗೆ ಗೊತ್ತಾಗುತ್ತೆ. ಜೊತೆಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಯಾರು ಈಗ ಹೆಡ್ ಆಗಿದ್ದಾನೆ ಟೆರರಿಸ್ಟ್ ಆಕ್ಟಿವಿಟೀಸ್ಗೆ ಅಂತಲೂ ಗೊತ್ತಾಗುತ್ತೆ. ಅಂಡ್ ಇನ್ಫಾರ್ಮೆಂಟ್ಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರ ಮಾಡ್ಲಾಗತ್ತೆ. ಈಗ ಆಸಿಫ್ ಮುಕುಂದ್ನ ಟೀಮ್ ಅನ್ನ ಟಾರ್ಗೆಟ್ ಮಾಡಿದಾನೆ. ಇಬ್ರು ಆರ್ಮಿ ಸೋಲ್ಜರ್ಸ್ ಗಳನ್ನು ಸಾಯಿಸ್ಬಿಡ್ತಾನೆ. ಈ ಅಟ್ಯಾಕ್ ಆದಾಗ ಮುಕುಂದ್ ಇಂದು ಜೊತೆ ಮಾತಾಡ್ತಿರ್ತಾರೆ. ಸಡನ್ ಆಗಿ ಅಟ್ಯಾಕ್ ಮಾಡಿದ ತಕ್ಷಣ ಇಂದುಗೆ ಗೊತ್ತಾಗುತ್ತೆ ಇವರ ರೆಜಿಮೆಂಟ್ ಮೇಲೆ ಅಟ್ಯಾಕ್ ಆಗಿದೆ ಅಂತ. ಗನ್ ಶಬ್ದಗಳೆಲ್ಲ ಕೇಳಿಸ್ತಿದೆ ಇಂದುಗೆ. ಮುಗೀತು ಕತೆ ಮುಕುಂದುದು ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಅವ್ರು. ಬಟ್ ಎಲ್ಲಾ ಸೋಲ್ಜರ್ಸ್ ಗಳು ಸೇರ್ಕೊಂಡು ಆಸಿಫ್ ಟೀಮ್ ಮೇಲೆ ಒಗ್ಗಟ್ಟಾಗಿ ಅಟ್ಯಾಕ್ ಮಾಡ್ತಾರೆ. ಮತ್ತೆ ಆರ್ಮಿ ರೆಜಿಮೆಂಟ್ ಇನ್ನೊಂದು ರೆಜಿಮೆಂಟ್ ಬರ್ಬೋದು, ನಾನು ಇಲ್ಲೇ ಇದ್ರೆ ನಾನು ಬದುಕೋದಿಲ್ಲ ಅಂತ ಹೇಳಿ ಆಸಿಫ್ ಕಾಲ್ ಕೇಳ್ತಾನೆ. ಇಂದು ಅಂದ್ಕೊಂಡಂತೆ ಏನೂ ಆಗಿರೋದಿಲ್ಲ, ಮುಕುಂದ್ ಬದುಕಿರ್ತಾರೆ. ಈಗ ಮುಕುಂದ್ ಡಿಸೈಡ್ ಮಾಡ್ತಾರೆ ಆತಿಫ್ ನ ಮುಗಿಸ್ಬೇಕು ನೆಕ್ಸ್ಟ್ ಅಂತ. ಬಟ್ ಆತಿಫ್ ಒಬ್ರು ಸೋಲ್ಜರ್ ನ ಎತ್ತಾಕೊಂಡು ಹೋಗ್ಬಿಟ್ಟಿರ್ತಾನೆ ಹಾಸ್ಟೇಜ್ ಆಗಿ. ಬೈ the way, ಎತ್ತಾಕೊಂಡು ಹೋಗಿರುವ ಸೋಲ್ಜರು ಕಾಶ್ಮೀರದವರೇ ಆಗಿರ್ತಾರೆ. ಆಸಿಫ್ ಪ್ಲಾನ್ ಏನು ಅಂದ್ರೆ, ಯಾರಾದ್ರೂ ಕಾಶ್ಮೀರ ಮೀರಿ ಇಂಡಿಯನ್ ಆರ್ಮಿಗೆ ಸೇರ್ಕೊಂಡ್ರೆ ಆತನ ಗದ್ದಾರ್ ಅಂತ ಡಿಕ್ಲೇರ್ ಮಾಡ್ತೀವಿ, ಆತನನ್ನ ಮುಗಿಸ್ಬಿಡ್ತೀವಿ ಅಂತ. ಎತ್ತಾಕೊಂಡು ಹೋಗಿದ ತಕ್ಷಣ ಅವರನ್ನ ಸಾಯಿಸೋದಿಲ್ಲ ಈ ಆಲಿಫ್ ಆತಿಫ್ ಆಸಿಫ್. ಬಟ್ ಇಂಡಿಯನ್ ಆರ್ಮಿಗೆ ಏಟ್ ಅವರ್ಸ್ ಟೈಮ್ ಕೊಡ್ತಾರೆ. ಏಟ್ ಅವರ್ಸ್ ಟೈಮ್ ನಲ್ಲಿ ಹುಡ್ಕೋದಾದ್ರೆ ಹುಡುಕಿ ಅವರನ್ನ ಅಂತ. ಮುಕುಂದ್ಗೆ ಅರಿವಾಗತ್ತೆ ಅವ್ರಿಗೆ ಎಷ್ಟೊಂದು ಟಾರ್ಚರ್ ಕೊಟ್ಟಿರ್ಬೋದು ತನ್ನ ಸಹಚರನಿಗೆ ಅಂತ. ಸೊ ಸೀನಿಯರ್ಸ್ ನ ಪರ್ಮಿಷನ್ ತಗೊಂಡು ಹುಡ್ಕೋಕ್ ಶುರು ಮಾಡ್ತಾರೆ. ಸೊ ಮುಕುಂದ್ ಎಲ್ಲ ಮಿಲಿಟೆಂಟ್ಸ್ ಗಳನ್ನ ಎತ್ತಾಕೊಂಡು ಬರ್ತಾರೆ, ಆಸಿಫ್ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಗ್ಬೋದು ಅಂತ. ಬಟ್ ಯಾರು ಬಾಯ್ ಬಿಡೋದಿಲ್ಲ. ಅಷ್ಟರಲ್ಲಿ ಆಸಿಫ್ ನ ಅಪ್ಪ ಮುಕುಂದ್ ಹತ್ರ ಬರ್ತಾರೆ. ನನ್ನ ಮಗ ತಪ್ಪು ದಾರಿ ಹಿಡಿತಾನೆ, ಅವನನ್ನ ಒಳ್ಳೆ ದಾರಿಗೆ ತರ್ಲಿ ಅಂತ ಆರ್ಮಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಅಂಡ್ ಆ ಸೋಲ್ಜರ್ ನ ಎಲ್ಲಿಟ್ಟಿದ್ದಾನೆ ಆಸಿಫ್, ಅವ್ನ್ ಪ್ಲಾನ್ ಏನು ಅಂತ ಹೇಳ್ಬಿಡ್ತಾರೆ. ಇಡೀ ಜನಗಳ ಮುಂದೆ ಆತನ ಕತ್ತನ್ನ ಕತ್ತರಿಸೋದು ಆಸಿಫ್ ನ ಪ್ಲಾನ್ ಅಂತ ಗೊತ್ತಾಗುತ್ತೆ ಮುಕುಂದ್ಗೆ. ಬೇಸಿಕಲಿ ಎಲ್ಲಾ ಜನಗಳು ಹೆದರಬೇಕು ಆರ್ಮಿಗೆ ಸೇರೋಕೆ ಕಾಶ್ಮೀರದವರು ಅಂತ ಆಸಿಫ್ ಪ್ಲಾನ್ ಹಾಕಿರೋದು. ಸೊ ಮುಕುಂದ್ ಏನ್ ಮಾಡ್ತಾರೆ, ಡೈರೆಕ್ಟ್ ಆ ಜಾಗಕ್ಕೆ ಹೋಗ್ಬಿಡ್ತಾರೆ. ಹೇಗಾದ್ರೂ ಮಾಡಿ ಬಚಾವ್ ಮಾಡ್ಬೇಕು ತನ್ನ ಸಹಚರನ್ನ ಅಂತ. ಬಟ್ ಜನಗಳು ಮತ್ತೆ ಇವರ ಮೇಲೆ ಕಲ್ಲೆಸೆಯೋಕ್ ಶುರು ಮಾಡ್ತಾರೆ. ಮುಕುಂದ್ ಅವರ ಸೀನಿಯರ್ ಮತ್ತೊಂದಷ್ಟು ಆರ್ಮಿಯನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ ಫೈಟ್ ಮಾಡ್ಲಿಕ್ಕೆ. ಅಂಡ್ ಮುಕುಂದ್ ನ ರೆಸ್ಕ್ಯೂ ಮಾಡ್ಕೊಂಡು ಬರ್ತಾರೆ. ಬೇಸಿಕಲಿ ಮುಕುಂದ್ ಯಾರ್ದು ಪರ್ಮಿಷನ್ ತಗೊಳ್ದಲೆ ಇವರೇ ಹೋಗ್ಬಿಟ್ಟಿದ್ದಾರೆ ಆ ಸೋಲ್ಜರ್ ನ ರೆಸ್ಕ್ಯೂ ಮಾಡ್ಲಿಕ್ಕೆ. ಸೊ ಆರ್ಮಿನವರು ಡಿಸಿಪ್ಲಿನ್ ನ ಬ್ರೇಕ್ ಮಾಡಿದ್ದಾರೆ ಅಂತ ಮುಕುಂದ್ಗೆ ಸಾರಿ ಲೆಟರ್, ಅಪಾಲಜಿ ಲೆಟರ್ ಬರೆಯೋಕ್ ಹೇಳ್ತಾರೆ. ಜೊತೆಗೆ ಕಾಶ್ಮೀರದ ಜನಗಳು ಮತ್ತೆ ಆರ್ಮಿಯ ಸಂಬಂಧ ವೃದ್ಧಿಗಾಗಿ ಮಕ್ಕಳಿಗೆ ಪಾಠ ಮಾಡಿ ಅಂತ ಪನಿಷ್ಮೆಂಟ್ ಕೊಡ್ಲಾಗತ್ತೆ. ಇವರು ಮಕ್ಕಳಿಗೆ ಪಾಠ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಮುಕುಂದ್. ಆರ್ಮಿ ಬಗ್ಗೆ ಒಳ್ಳೊಳ್ಳೆ ಸ್ಟೋರಿಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ ಮುಕುಂದ್. ಹೀಗೆ ಒಂದ್ಸಲ ಪ್ರಾಕ್ಟೀಸ್ ಮಾಡುವಾಗ ಮುಕುಂದ್ ಅವರ ಬೆನ್ನಿಗೆ ಒಂದು ಬುಲೆಟ್ ತಾಕ್ಬಿಡುತ್ತೆ, ಫ್ರೆಂಡ್ಲಿ ಬುಲೆಟ್. ಸೊ ಬೇಸಿಕಲಿ ಇವರು ಆರ್ಮಿ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗ್ಬೇಕು. ಬಟ್ ಇವರು ಅಲ್ಲಿ ಹೋಗೋದಿಲ್ಲ. ಯಾಕಂದ್ರೆ ಆರ್ಮಿ ಹಾಸ್ಪಿಟಲ್ಗೆ ಹೋದ್ರೆ ಆ ಸೋಲ್ಜರ್ದು ಬೈ ಮಿಸ್ ಆಗಿ ಬುಲೆಟ್ ತಾಕಿದೆ ಅಂತ ಹೇಳಿ ಆ ಸೋಲ್ಜರ್ದು ಕೋಸ್ಟ್ ಕೋರ್ಟ್ ಕೋರ್ಟ್ ಮಾರ್ಷಲ್ ಆಗುತ್ತೆ. ಈ ಕಾರಣದಿಂದ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗ್ತಾರೆ. ಇಂದು ಅವರಪ್ಪ ಇವರನ್ನು ಆಪರೇಟ್ ಮಾಡ್ತಾರೆ. ಅಂಡ್ ಇಂದು ಅವರಪ್ಪ ಹೇಳ್ತಾರೆ, ನಾನು ಮೊದಲು ಆರ್ಮಿ ಹಾಸ್ಪಿಟಲ್ ನಲ್ಲೇ ಇದ್ದೆ, ಅಲ್ಲಿ ಸೋಲ್ಜರ್ಸ್ ಗಳ ಪಡಿಪಾಟಲೆಗಳನ್ನ ನೋಡಿದ ನಂತರ ನನ್ನ ಮಗಳನ್ನ ಸೋಲ್ಜರ್ಸ್ಗೆ ಕೊಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೆ ಅಷ್ಟೇ ಅಂತ. ಬಟ್ ನೀನು ಆರ್ಮಿ ಡ್ರೆಸ್ ಹಾಕೊಂಡು ನನ್ನ ಮಗಳನ್ನ ಯಾವಾಗ ಮದುವೆ ಕೇಳ್ದೋ ಆಗ ನನಗೆ ಇಲ್ಲ ಅನ್ನೋಕ್ಕಾಗ್ಲಿಲ್ಲ, ಅದಕ್ಕೋಸ್ಕರ ಮದುವೆಗೆ ಸಿದ್ಧನಾಗ್ಬಿಟ್ಟೆ, I mean ready ಆಗ್ಬಿಟ್ಟೆ ಅಂತ. ಸರಿ, ಈಗ ಆಪರೇಷನ್ ಆದ್ಮೇಲೆ ಇವರು ರೆಸ್ಟ್ ತಗೊಳ್ಬೇಕು. ಸೊ ಇಂದು ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ಇವರಿಗೆ ಸಮಯ ಸಿಕ್ತು. ಬೈ the way, ಇಂದು ಅವರಿಂದ ಗಾಯವನ್ನ ಮುಚ್ಚಿಡ್ತಿದ್ರು ಮುಕುಂದ್. ಬಟ್ ಇಂದುಗೆ ಗೊತ್ತಾಗೋಯ್ತು, ಅವರು ಫುಲ್ ಫೀಲ್ ಮಾಡ್ಕೊಂಡ್ರು, ನೀನು ಆರ್ಮಿನಲ್ಲಿ ಸೇಫ್ ಆಗಿರ್ಬೇಕು ಹಂಗೆ ಹಿಂಗೆ ಅಂತ ಹೇಳೋಕ್ ಶುರು ಮಾಡಿದ್ರು. ಅಂಡ್ ಮುಕುಂದ್ ಹೇಳಿದ್ರು, ಇಂದು ಕೇಳಿಸ್ಕೊ ಮೊದ್ಲು, ನನ್ಗೇನಾದ್ರೂ ಆರ್ಮಿನಲ್ಲಾದ್ರೆ ನೀನ್ ಯಾವತ್ತೂ ಅಳಬಾರ್ದು, ಬಟ್ ಪ್ರೌಡ್ ಫೀಲ್ ಆಗ್ಬೇಕು ಅಂತ ಪ್ರಾಮಿಸ್ ಮಾಡಿಸ್ಕೊಂಡ್ರು. ಈಗ ಮುಕುಂದ್ ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗುವ ಸಮಯ ಬಂತು. ಕಾಶ್ಮೀರದಲ್ಲಿ ಎಲೆಕ್ಷನ್ ನಡೀತಿದೆ. ಎಲೆಕ್ಷನ್ ನಡೆಯುವಾಗ ಯಾವುದೇ ಹಿಂಸಾಚಾರ ಆಗದಂತೆ ನೋಡ್ಕೊಳ್ಳೋದು ಮುಕುಂದ್ನ ಜವಾಬ್ದಾರಿ. ಬಟ್ ಟೆರರಿಸ್ಟ್ ಆಸಿಫ್ ಪ್ಲಾನು ಅಂದ್ರೆ ಈ ಎಲೆಕ್ಷನ್ ನ ನಿಲ್ಲಿಸಬೇಕು, ಕಾಶ್ಮೀರವನ್ನ ಭಾರತದಿಂದ ಸಪರೇಟ್ ಮಾಡಬೇಕು ಅಂತ. ಬಟ್ ಆತನ ಪ್ಲಾನ್ ವರ್ಕೌಟ್ ಆಗೋದಿಲ್ಲ. ಎಲೆಕ್ಷನ್ ಶಾಂತಿಯುತವಾಗಿ ನಡೆಯುತ್ತೆ. ಪ್ರತಿ ಸಲಕ್ಕಿಂತ ಜಾಸ್ತಿ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ. ಬಟ್ ಆಸಿಫ್ಗೆ ಇದನ್ನ ತಡೆಯೋಕ್ಕಾಗೋದಿಲ್ಲ. ಸೊ ವೋಟಿಂಗ್ ಮಿಷಿನ್ ಗಳನ್ನ ಎತ್ಕೊಂಡು ಹೋಗ್ತಿರುವ ಬಸ್ ಮೇಲೆ ಬಾಂಬ್ ಹಾಕ್ಬಿಟ್ಟು ಅದನ್ನೆಲ್ಲ ಡೆಸ್ಟ್ರಾಯ್ ಮಾಡ್ಬಿಡ್ತಾನೆ. ಎಲೆಕ್ಷನ್ ಸೇಫ್ ಆಗಾಯ್ತು, ಬಟ್ ವೋಟ್ ಸೇಫ್ ಇಲ್ಲ ಅಂತ ಮುಕುಂದ್ಗೆ ಬೇಜಾರಾಗುತ್ತೆ. ಹೇಗಾದ್ರೂ ಮಾಡಿ ಆಸಿಫ್ ನ ಹುಡುಕಿ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆಸಿಫ್ ಇರೋ ಜಾಗದ ಇನ್ಫಾರ್ಮೇಶನ್ ಇವರಿಗೆ ಸಿಗುತ್ತೆ. ಸೊ ಆರ್ಮಿ ಸೋಲ್ಜರ್ಸ್ ಗಳನ್ನ ಕರ್ಕೊಂಡು ಆ ಮನೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬಟ್ ಆಸಿಫ್ ಹೆದರಿಸ್ತಾನೆ, ಆರ್ಮಿನವ್ರು ಏನಾದ್ರೂ ನಮ್ಮ ಮನೆ ಒಳಗಡೆ ಅಟ್ಯಾಕ್ ಮಾಡಿದ್ರೆ ನಾನು ಇಡೀ ಏರಿಯಾನ ಬ್ಲಾಸ್ಟ್ ಮಾಡ್ಬಿಡ್ತೀನಿ, ಎಷ್ಟೊಂದ್ ಜನ ಸಿವಿಲಿಯನ್ಸ್ ಆಯ್ತಾರೆ ಅಂತ. ಸೊ ಮುಕುಂದ್ ಏನ್ ಮಾಡ್ತಾರೆ, ಸುತ್ತಮುತ್ತ ಇರುವ ಬಿಲ್ಡಿಂಗ್ ಗಳಿಂದ ಜನಗಳನ್ನೆಲ್ಲ ಎವ್ಯಾಕ್ಯುಯೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಆಸಿಫ್ ನ ಮುಗ್ಸೋಕೋಸ್ಕರ ತನ್ನ ಪ್ರಾಣವನ್ನು ಒತ್ತೆ ಇಡೋಕ್ ರೆಡಿ ಆಗೋರೆ. ಮುಕುಂದ್ ಒಬ್ರೇ ಒಳಗಡೆ ಹೋಗಿ ಎಷ್ಟ್ ಜನ ಬಚಾವ್ ಮಾಡ್ಲಿಕ್ಕಾಗತ್ತೋ ಅಷ್ಟ್ ಜನ ಬಚಾವ್ ಮಾಡೋಣ, ಆಸಿಫ್ ನ ಮುಗ್ಸೋಣ ಅಂತ ಹೋಗ್ತಾರೆ. ಮುಕುಂದ್ ಜೊತೆಗೆ ಇನ್ನೊಬ್ಬ ಸೋಲ್ಜರ್ ಕೂಡ ಹೋಗ್ತಾರೆ. ಈ ಆಸಿಫ್ ಒಳಗಡೆ ಹಾಸ್ಟೇಜಸ್ ನ ಇಟ್ಕೊಂಡಿರ್ತಾನೆ. ಸೊ ಎಷ್ಟು ಜನ ಸಾಧ್ಯವಾಗುತ್ತೋ ಅಷ್ಟು ಜನ ರೆಸ್ಕ್ಯೂ ಮಾಡ್ತಾರೆ ಮುಕುಂದ್ ಅಂಡ್ ಇನ್ನೊಂದ್ ಸೋಲ್ಜರು. ಬಟ್ ಇನ್ನೊಂದ್ ಸೋಲ್ಜರ್ ಆಸಿಫ್ ನ ಅಟ್ಯಾಕ್ ನಲ್ಲಿ ಸತ್ತೋಗ್ಬಿಡ್ತಾರೆ. ಮುಕುಂದ್ಗೆ ಬೇಜಾರಾಗುತ್ತೆ, ಆದ್ರೆ ಮಿಷನ್ ಅನ್ನ ಅಲ್ಲೇ ಅಬಾರ್ಟ್ ಮಾಡೋಕಾಗೋದಿಲ್ಲ. ಆತ ಇಟ್ಟಿರುವ ಬಾಂಬ್ ಗಳನ್ನೆಲ್ಲ ಡಿಫ್ಯೂಸ್ ಮಾಡ್ಬೇಕು, ಎಷ್ಟೊಂದ್ ಜನಗಳನ್ನ ರಕ್ಷಣೆ ಮಾಡ್ಬೇಕು. ಸೊ ಒಳಗಡೆ ಹೋಗಿ ಆಸಿಫ್ ನ ಹುಡುಕಿ ಆತನಿಗೆ ಹೊಡೆದು ಬಾಂಬ್ ಬ್ಲಾಸ್ಟ್ ಆಗೋದನ್ನ ತಪ್ಪಿಸ್ತಾರೆ. ಅಂಡ್ ಸಕ್ಸಸ್ಫುಲ್ ಆಗಿ ಆಚೆ ಬರ್ತಾರೆ. ಆಚೆ ಬಂದಾಗ ಗೊತ್ತಾಗುತ್ತೆ ಮುಕುಂದ್ ಅವರ ಬಾಡಿಗೂ ಎಷ್ಟೊಂದು ಬುಲೆಟ್ ಗಳು ತಾಗಿವೆ, ಮುಕುಂದದು ಕೂಡ ಡೆತ್ ಆಗುತ್ತೆ ಅಂತ. ಇವರ ಬ್ರೇವರಿಗೆ ಇವರಿಗೆ ಮರಣೋತ್ತರ ಅಶೋಕ ಚಕ್ರವನ್ನು ಕೊಡಲಾಗುತ್ತೆ. ಇಂದು ಈ ಚಕ್ರವನ್ನ ತಗೊಳ್ಳುವಾಗ ಮುಕುಂದ್ ಪ್ರಾಮಿಸ್ ಮಾಡಿದಂತೆ ಕಣ್ಣಲ್ಲಿ ನೀರ್ ಹಾಕೋದಿಲ್ಲ. ಮುಕುಂದ್ ಬಗ್ಗೆ ಪ್ರೌಡ್ ಫೀಲಿಂಗ್ ಇಟ್ಕೊಂಡು ಅಶೋಕ ಚಕ್ರವನ್ನ ಸ್ವೀಕರಿಸ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಇದು ಆಮರಣ್ ಕತೆ. Thank you so much for watching. Take care, bye. Jai Hind, Jai Karnataka.